ಪ್ರೊಜೆಕ್ಟ್ರಿ ಆರ್ಗನ್ ಯಾವುದು ಅಂತ ನೀವು ನೋಡ್ಬೇಕು. ಹೊಟ್ಟೆ ತೊಂದರೆ ಆಯ್ತಾ, ತಿಂದಿದ್ ಜೀರ್ಣ ಆಗಿಲ್ಲ, ಮಗು ಅಳ್ತಾ ಇದೆನಾ, ಕಕ್ಕ ಮಾಡ್ತಿಲ್ವಾ, ಇಂಡೈಜೆಷನ್ ಆಗಿದೆನಾ, ಆ ಮಗುದು ಬಾಯಿ ನೋಡಿ, ನಾಲ್ಗೆ ನೋಡಿ, ಅದು ಹೇಳುತ್ತೆ ಹೊಟ್ಟೆ ಒಳಗೆ ಏನಾಗಿದೆ ಅಂತ. ಸೊ ಇವೆಲ್ಲ ಸುಮಾರು ಒಂದು ಐವತ್ತಾರು ವರ್ಷ ವರ್ಷದಿಂದ ಸ್ಕ್ಯಾನಿಂಗು, ಎಕ್ಸ್ರೇ ಮಿಷನ್ಗಳೆಲ್ಲ ಬಂದಿದ್ದಾವೆ. ಬಟ್ ಇದೆಲ್ಲದಕ್ಕಿಂತ ಎಫೆಕ್ಟ್ ಯಾವ್ದಪ್ಪ ಅಂತಂದ್ರೆ ನಿಮ್ಮ ಪಂಚೇಂದ್ರಿಯಗಳನ್ನ ನೋಡೋದು. ಲಿವರ್ ಹೇಗಿದೆ ಅಂತ ನಿಮ್ಮ ಕಣ್ಣನ್ನು ನೋಡ್ಬೇಕು, ಲಂಗ್ಸ್ ಹೇಗಿದೆ ಅಂತೇಳಿ ನಿಮ್ಮ ಮೂಗನ್ನು ನೋಡಿ ತಿಳ್ಕೊಬೇಕು. ಸೊ ಮೂಗಲ್ಲಿ ಏನೇ ವ್ಯತ್ಯಾಸ ಆದ್ರೂ ಅದಕ್ಕೆ ಕಾರಣ ಲಂಗ್ಸ್ ಅಲ್ಲಿ ವ್ಯತ್ಯಾಸ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಲಂಗ್ ಕೋಲ್ಡ್ ಆಗಿದೆ ಅನ್ಕೊಳ್ಳಿ. ಲಂಗ್ಸ್ ಕೋಲ್ಡ್ ಆಗಿದ್ರೆ ಆಟೋಮೆಟಿಕಲಿ ಕಫ ಕಟ್ಕೊಳುತ್ತೆ ಅಲ್ವಾ? ಸರಿ, ಇವಾಗ ನೀವೇನ್ ಮಾಡ್ತೀರಾ? ಜನರಲ್ ಮೆಡಿಸಿನ್ ಬಗ್ಗೆ ತಿಳ್ಕೊಳ್ಳೋಣ, ಆಮೇಲೆ ನಾವೇನ್ ಮಾಡ್ತೀವಿ, ನಮ್ದು ಎಷ್ಟು ಎಫೆಕ್ಟಿವ್ ಅಂತ ನೋಡೋಣ. ಜನರಲ್ ಆಗಿ ಕಫ ಕಟ್ಟಿದೆ, ಕೋಲ್ಡ್ ಆಗಿದೆ ಅಂದ್ರೆ ನಾವೇನ್ ಮಾಡ್ತೀವಿ? ಡಾಕ್ಟ್ರ್ ತಗ ಹೋಗ್ತೀವಿ, ಅವ್ರೇನೋ ಒಂದು ಕಾಫ್ ಸಿರಪ್ ಕೊಡ್ತಾರೆ, ಮೂರು ದಿನನೋ ಒಂದು ವಾರನೋ ಎರಡು ವಾರನೋ ಹಾಕ್ತೀವಿ, ಹಾಕ್ತೀವಲ್ವಾ? ಆ ಕಾಫ್ ಸಿರಪ್ನಲ್ಲಿ ಕಾಫ್ ಸಿರಪ್ ಅಲ್ಲಿ ಏನೋ ಒಂದು ಡ್ರಗ್ ಇರುತ್ತಂತೆ, ಸುಮಾರು ಜನ ಡ್ರಗ್ಗಿಸ್ಟ್ಗಳು ಅದನ್ನ ಕುಡಿತಾರೆ. ಈ ನಿಮ್ಮ ಮಗುನೂ ಅಷ್ಟೇ, ಕಾಫ್ ಸಿರಪ್ ಹಾಕಿದ್ಮೇಲೆ ಮಲ್ಕೊಂಡ್ಬಿಡ್ತೈತೆ. ಸೊ ಈ ಒಂದು ಲಂಗ್ಸ್ ಅಲ್ಲಿ ತೇವಾಂಶ ಜಾಸ್ತಿ ಆಗಿ ಅದರಿಂದ ಏನ್ ಕಫ ಕಟ್ಟಿದೆ ಅಲ್ವಾ, ನಿಮ್ ಮೆಡಿಸಿನ್ ಏನ್ ಮಾಡುತ್ತೆ ಗೊತ್ತಾ? ನೀವು ಕೊಡೋ ಎಲ್ಲಾ ಸಿರಪ್ಗಳು ಅದು ಲಂಗ್ಸ್ ಅಲ್ಲಿ ಹೋಗ್ಬಿಟ್ಟು ಆ ಕಫನ ಕರಗಿಸುತ್ತೆ. ಸೂಪರ್ ಅಲ್ಲ ಸರ್? ಪ್ರಾಬ್ಲಮ್ ಸಾಲ್ವ್ ಆಯ್ತು. ಈ ವಾರ ಕೊಟ್ರಿ, ಕಫ ಕರಿಗಾಯ್ತು. ನೆಕ್ಸ್ಟ್ ವಾರ ನಿಮ್ ಮಗ ಚೆನ್ನಾಗಿದ್ದಾನೆ ಅಂತೇಳಿ ಅದು ಇದು ತಿನ್ಸಿದ್ರೆ ಲಂಗ್ಸ್ ಕೋಲ್ಡ್ ಆಗೈತೆ, ಅದನ್ನ ಹೀಟ್ ಆಗಿಲ್ಲ. ನೀವು ಕೊಟ್ಟಿರೋ ಒಂದು ಸಿರಪ್ಪು, ಆಂಟಿಬಯೋಟಿಕ್ಸು ಅದು ಲಂಗ್ಸ್ನ ಬಿಸಿ ಮಾಡಿಲ್ಲ ತಿಳ್ಕೊಳ್ಳಿ, ಅದು ಲಂಗ್ಸ್ನ ಬಿಸಿ ಮಾಡಿಲ್ಲ. ಮತ್ತೇನ್ ಮಾಡೈತೆ? ಅಲ್ಲಿರೋ ಕಫನ್ ತೆಗೆದು ಕಳ್ಸೈತೆ ಅಷ್ಟೇ. ಡಾಕ್ಟರ್ ಇಂಗ್ಲಿಷ್ ಮೆಡಿಸಿನ್ ರಿಸರ್ಚ್ ಮಾಡಿರೋದೇ ಹಂಗೆ. ನಿಮ್ಗೆ ಇವತ್ತು ಬಿ ಪಿ ಆಯ್ತಾ, ಇವತ್ತು ಮಾತ್ರೆ ಹಾಕೊಳ್ಳಿ, ಇವತ್ತು ಕಮ್ಮಿ ಆಗುತ್ತೆ, ನಾಳೆಗೆ ಮತ್ತೆ ಇನ್ನೊಂದು ಹಾಕೋಬೇಕು.
ನೂರಕ್ಕೆ ತೊಂಬತ್ತರಷ್ಟು ಮೆಡಿಸಿನ್ಸ್ ಇಂಗ್ಲಿಷ್ ಮೆಡಿಸಿನ್ ಉಪಶಮನ ಕೊಡಕ್ಕಿರೋದು. ನಿಮ್ ಯಾರಿಗೂ ನಾನು ಕಾಫ್ ಸಿರಪ್ ಕೊಡಬೇಡಿ, ಫೀವರ್ ಸಿರಪ್ ಕೊಡಬೇಡಿ, ಡೈಜೆಷನ್ ಪ್ರಾಬ್ಲಮ್ ಆದ್ರೆ ನಂಗೆ ಮೆಡಿಸಿನ್ ಕೊಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ನಿಮ್ಗೆ ಹೇಳ್ತಿರೋದು, ನಿಮ್ಮ ಮಗು ತುಂಬಾ ತೊಂದರೆ ಅನುಭವಿಸ್ತಾ ಇದ್ರೆ ಮೆಡಿಸಿನ್ ಕೊಡಿ, ಬಟ್ ಆ ಮೆಡಿಸಿನ್ ನಿಮ್ಮ ಮಗುವಿಗೆ ರಿಲೀಫ್ ಕೊಡುತ್ತಷ್ಟೇ, ಕ್ಯೂರ್ ಮಾಡಲ್ಲ. ಯಾರಾದ್ರೂ ಒಬ್ರು ಹೇಳ್ಬಿಡ್ರಿ ಇಲ್ಲಿ ನೂರ ಇಪ್ಪತ್ತು ಜನದಲ್ಲಿ, ನಾನು ಒಂದ್ಸತಿ ಕಾಫ್ ಸಿರಪ್ ಕೊಟ್ಟೆ ಅವತ್ತಿಂದ ಮಾತೆ ಕಾಫೇ ಬಂದಿಲ್ಲ ಅಂತೇಳಿ. ಇಲ್ಲ ಅಲ್ವಾ? ಕೊಡ್ತೀರಾ? ಎರಡು ತಿಂಗಳು ಮೂರು ತಿಂಗಳು ಮತ್ತೆ ಬರುತ್ತೆ, ಮತ್ತೆ ಒಂದ್ ತಿಂಗಳು ಎರಡು ತಿಂಗಳು ಮತ್ತೆ ಬರುತ್ತೆ. ನೀವು ಕೊಟ್ಟಿರೋ ಸಿರಪ್ ಅದು ನಿಮ್ಗೆ ರಿಲೀಫ್ ಕೊಟ್ಟಿದೆ. ನಿಮ್ಮ ಮಗು ತುಂಬಾ ಸಫರ್ ಆಗ್ತಾ ಇತ್ತು ವೀಸಿಂಗ್ ಇಂದ, ಬ್ರೆತ್ಲೆಸ್ ಇಂದ ಅಂದ್ರೆ ಮೆಡಿಸಿನ್ ಕೊಡಿ. ಬಟ್ ಮೆಡಿಸಿನ್ ಕೊಡ್ಬೇಕಾದ್ರೆ ಒಂದು ಮಾತು ನೆನಪಿರ್ಲಿ, ನೀವು ಕೊಡೋ ಮೆಡಿಸಿನ್ ಉಪಶಮನ ಮಾಡ್ತಾ ಇದೆ, ವಾಸಿ ಮಾಡ್ತಾ ಇಲ್ಲ. ವಾಸಿ ಮಾಡಕ್ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ವಾಸಿ ಮಾಡಕ್ಕೆ? ಲಂಗ್ಸ್ ನ ಬಿಸಿ ಮಾಡ್ಬೇಕು. ಲಂಗ್ ಕೋಲ್ಡ್ ಆಗಿದೆ ಇವಾಗ, ಅದು ಬಿಸಿ ಆಗ್ಬೇಕು. ಸೊ ನನ್ನ ಉದ್ದೇಶ ಇಲ್ಲಿ ಬಂದಿರೋ ನೂರ ಇಪ್ಪತ್ತು ಜನನು ಕೋರ್ಸ್ ಮುಗಿದ ದಿವಸದಿಂದ ನೀವು ಮೆಡಿಸಿನ್ ಯೂಸ್ ಮಾಡಬಾರ್ದು. ಅಪರೂಪಕ್ಕೆ, ಅಪರೂಪದಲ್ಲಿ ಅಪರೂಪದಲ್ಲಿ ನೀವು ಮೆಡಿಸಿನ್ ಯೂಸ್ ಮಾಡಬೇಕು. ಅದು ಯಾವಾಗಂತನೂ ನಾನು ಹೇಳ್ತೀನಿ. ಅಷ್ಟೇ ಮಾಡಿ ಸುಮ್ಮನೆ ಆಗ್ಬೇಡಿ. ಇದನ್ನ ನಿಮ್ಮ ಎದುರುಗಡೆ ಯಾರಾದ್ರೂ ಸಫರ್ ಆಗ್ತಾ ಇದ್ರೆ, ನಿಮ್ಮ ರಿಲೇಷನ್ ಮಕ್ಕಳಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಮಕ್ಕಳಾಗಿರ್ಬೋದು, ನಿಮ್ಮ ಬೀದಿನಲ್ಲಿರೋ ಮಕ್ಕಳಾಗಿರ್ಬೋದು, ಅವ್ರಿಗೂ ಹೇಳಿ, ಸ್ಪ್ರೆಡ್ ಆಗ್ಬೇಕಲ್ವಾ? ಸೊ ನಾನು ಇವತ್ತು ನಿಮ್ ಮುಂದೆ ಬಂದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಗೆ ಹೇಳೋದಕ್ಕಿಂತ ಮುಂಚೆ ನಾನು ಇದನ್ನ ಮಾಡಿದ್ದೀನಿ ನಮ್ಮ ಮನೇಲಿ. ಅದೇನಂತಾರಲ್ಲ,